ಹಾಯ್, ಹಲೋ, ನಮಸ್ಕಾರ. Welcome to Aditya vlogger YouTube ಚಾನಲ್ಗೆ. ಈ ನನ್ನ ಚಾನಲನ್ನು ನೋಡ್ತಿರುವಂಥ ನನ್ನೆಲ್ಲ ವೀಕ್ಷಕರು ಆರಾಮದಾರ ಅಂದ್ಕೊಂಡೇನ್ರಿ. ಹಾಗೆ ನಾನು ಕೂಡ ಆರಾಮದೀನಿ. ಇವತ್ತಿನ ಒಂದು ನನ್ನ ಲಾಗ್ ಒಳಗೆ ನಾನು ಏನು ಹೇಳಕ್ಕೆ ಬರ್ತೀನಪ್ಪ ಅಂದ್ರೆ, ನಾನು ಇನ್ನು ಮೇಲಿಂದ ನಾಲ್ಕು ಒಂದು ನಾಲ್ಕೈದು ದಿನ ನಾನು ಯಾವುದೇ ರೀತಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡೋಕ್ಕಾಗೋದಿಲ್ಲ. ಯಾಕಪ್ಪ ಅನ್ನೋದಾದ್ರೆ, ಅದು ಎದಕ್ಕೆ ನಾ ವಿಡಿಯೋಗಳನ್ನು ಹಾಕೋದಿಲ್ಲ ಅನ್ನೋದು ನಿಮ್ಗೆ ಗೊತ್ತಾಗ್ಬೇಕಂದ್ರೆ ಪೂರ್ತಿ ವಿಡಿಯೋ ನೋಡಿರಿ, ಗೊತ್ತಾಗ್ತೈತಿ. ಬರ್ರಿ ಹಂಗಾರ, ನೀವು ಟೈಮನ್ನು ವೇಸ್ಟ್ ಮಾಡೋದು ಬೇಡ. ನಾ ಬಡ ಬಡ ವಿಡಿಯೋ ಶುರು ಮಾಡಿ. ನಾ ನೋಡಿ, ಇಲ್ಲಿ ನಾವು ಇಷ್ಟು ರೊಟ್ಟಿ ಮಾಡಿಸೀವಿ ನೋಡಿರಿ. ತೆಳ್ಳನ ರೊಟ್ಟಿ ಮಷಿನ್ ಒಳಗೆ ಮಾಡಿಸಿವಿ, ಸಜ್ಜಿ ರೊಟ್ಟಿ ಮಾಡಿಸೀವಿ ರೀ. ಎಷ್ಟು ತೆಳ್ಳಗದಾವ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವು ಮಿನಿಮಮ್ ಒಂದು ಒಂದು ಎಂಟುನೂರು ರೊಟ್ಟಿ ಇದಾವೆ ರೀ ಇವು. ಈ ರೊಟ್ಟಿನ ಯಾಕೆ ಮಾಡಿಸೀವಿ, ಯಾರು ಮಾಡಿಸ್ಯಾರ ಅಂದ್ರೆ, ನಾವು ಮಾಡಿಸಿಲ್ಲ ರೀ, ಬೀಗರು ಮಾಡಿಸ್ಯಾರ ಇವನ್ನ. ಬೀಗರು ತಂದಂಥ ರೊಟ್ಟಿ ಇವು. ಯಾಕಪ್ಪ ಅಂದ್ರೆ ನಮ್ಮ ಮನೆಯೊಳಗೆ ಇನ್ನು ಇನ್ನು ತ್ರೀ ಡೇಸ್ ಒಳಗೆ ಏನೈತ್ರಿ, ನಮ್ಮ ತಂಗಿದು ಕುಬಸದ ಕಾರ್ಯಕ್ರಮ ಐತಿ, ಸೀಮಂತ ಕಾರ್ಯಕ್ರಮ ಐತಿ, ಬೇಬಿ ಶವರ್ ಫಂಕ್ಷನ್ ಐತಿ. ಅದಕ್ಕೋಸ್ಕರ ಇನ್ನು ನಮ್ಮ ಸೈಡ್ ಏನು ಮಾಡ್ತಾರೆ ರೀ, ಬುತ್ ರೊಟ್ಟಿಯನ್ನು ಬೀರ್ತಾರೆ ರೀ. ಕರ್ಚಿಕಾಯಿ, ಪಲ್ಯ, ಹುಳಿ ಬಾಣ, ಹಿಂಡಿ, ಈ ಥರ ಎಲ್ಲ ಐಟಮ್ಸ್ ತಂದಂಥ ಐಟಮ್ಸನ್ನು ಓಣಿ ಒಳಗೆ ಬೀರ್ತಾರೆ. ಅದಕ್ಕೆ ಬೀರೋದಕ್ಕೆ ಸಂಬಂಧ ಈ ರೊಟ್ಟಿಯನ್ನು ತೊಗೊಂಬಂದಾರ. ಅದಕ್ಕೋಸ್ಕರ ನನಗಿನ್ನು ಮೂರ್ನಾಲ್ಕು ದಿನ ಯಾವುದೇ ರೀತಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ನನ್ನ ಹತ್ರ ಕಂಟೇನ್ಗಳಿದ್ದರೂ ಕೂಡ ನನಗೆ ಅದನ್ನು ಅಪ್ಲೋಡ್ ಮಾಡೋಕೆ ಟೈಮ್ ಸಾಲ್ತಿಲ್ಲ. ಯಾಕಪ್ಪ ಅಂದ್ರೆ ಈ ಕುಬಸದ ಸಂಬಂಧ ಏನು ಮಾಡ್ತಾರೆ, ಮನೆಗೆ ಗೆಸ್ಟ್ ಬರಾಕತ್ತಾರ, ಇಟ್ಟಕ್ಕಿ ಮತ್ತು ಕುಬಸ ಮಾಡೋದಕ್ಕೆ ಸೀರೆ, ರವಿಕೆ ಈ ರೀತಿ ಎಲ್ಲವನ್ನು ಕೊಡೋದಕ್ಕೆ ಗೆಸ್ಟ್ ಬರ್ತಾ ಇದ್ದಾರೆ. ಹೀಗಾಗಿ ನನಗೆ ಅದಕ್ಕೋಸ್ಕರ ನನ್ನ ಒಂದು ಲಾಗ್ ನನಗೆ ಮಾಡೋಕ್ಕಾಗ್ತಾಯಿಲ್ಲ, ದಯವಿಟ್ಟು ಕ್ಷಮಿಸಿ. ನನ್ನ ಹತ್ರ ಕಂಟೇನ್ ಇದ್ದರೂ ಕೂಡ ಅಪ್ಲೋಡ್ ಮಾಡೋಕೆ ಟೈಮ್ ಸಾಲ್ತಿಲ್ಲ. ಅದಕ್ಕೋಸ್ಕರ ನಾನು ಒಂದು ತ್ರೀ ತ್ರೀ ಡೇಸ್ ಆಗಲಿ ಫೋರ್ ಡೇಸ್ ಆಗಲಿ ನಾನು ವಿಡಿಯೋನ ಅಪ್ಲೋಡ್ ಮಾಡೋದಿಲ್ಲ. ಅದಕ್ಕೋಸ್ಕರ ನನ್ನ ವೀಕ್ಷಕರಲ್ಲಿ ನಾನು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ, ದಯವಿಟ್ಟು ಒಂದು ನಾಲ್ಕು ದಿನ ನೀವು ವೇಟ್ ಮಾಡಬೇಕು. ನೋಡ್ತೀನಿ ರೀ, ಅಷ್ಟರೊಳಗೆ ನಾನು ವಿಡಿಯೋ ಏನಾದರೂ ಒಂದು ಯಾವ್ದಾರ ಅಪ್ಲೋಡ್ ಮಾಡೋಕೆ ಟೈಮ್ ಸಿಕ್ತಪ್ಪ ಅಂದ್ರೆ ಅಪ್ಲೋಡ್ ಮಾಡ್ತೀನಿ, ಇಲ್ಲ ಅಂದರೆ ದಯವಿಟ್ಟು ಕ್ಷಮಿಸಿ. ನೋಡ್ತೀನಿ ರೀ, ನನ್ನ ಸಿಸ್ಟರ್ ಒಂದು ಸೀಮಂತ ಕಾರ್ಯಕ್ರಮ ಎಷ್ಟು ಚಂದ ಆಯಿತು, ಎಷ್ಟು ಗ್ರ್ಯಾಂಡ್ ಫಂಕ್ಷನ್ ಆಯಿತು ಅನ್ನೋದನ್ನು ವಿಡಿಯೋ ಮಾಡೋ ಪ್ರಯತ್ನ ಮಾಡ್ತೀನಿ. ಆ ಖುಷಿನ ನಿಮ್ಮ ಜೋಡಿ ಹಂಚ್ಕೊಳಕ್ಕೆ ಪ್ರಯತ್ನ ಮಾಡ್ತೇನೆ ರೀ. ಹಾಗಾದರೆ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಹಾಗಾದ್ರೆ ನಮ್ಮ ನಿಮ್ಮ ಭೇಟಿ ಮುಂದಿನ ಒಂದು ವಿಡಿಯೋದಾಗ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.